ಏನು ಕೊಡ್ತೀಯ ಅಕ್ಷಯ ತೃತೀಗೆ?
ಬಿಂದಿಗೆ ಕೊಡ್ತಾರೆ.
ನೆಕ್ಲೆಸ್ ಎಲ್ಲ ಏಳು ಎಂಟು ಗ್ರಾಮ್ ಇದೆ. ಎಂಟು ಹತ್ತು ಗ್ರಾಮ್.
ಏಳೆಂಟು ಗ್ರಾಮ್ಗೆಲ್ಲ ಒಂದೊಂದು ನೆಕ್ಲೆಸ್. ಫಸ್ಟು ಒಂದು ಗ್ರಾಮ್ಗೆಲ್ಲ ಆಯ್ತಾ?
ಒಂದೂವರೆ ಗ್ರಾಮ್ ಸ್ಟಾರ್ಟಿಂಗ್ ಇದೆ. ಒಂದೂವರೆ, ಎರಡು ಗ್ರಾಮ್, ಮೂರು ಗ್ರಾಮ್, ನಾಲ್ಕು ಗ್ರಾಮ್, ಆ ಥರ ಸ್ಟಾರ್ಟಿಂಗ್.
ಒಂದೂವರೆ. ಹ್ಞೂ ಮೂರು ಗ್ರಾಮ್, ನಾಲ್ಕು ಗ್ರಾಮ್.
ಎಸ್,
ಇದೆಲ್ಲ ಮೂರು ಗ್ರಾಮ್, ನಾಲ್ಕು ಗ್ರಾಮು.
ಇದೆಲ್ಲ ಮೂರು ಗ್ರಾಮ್, ನಾಲ್ಕು ಗ್ರಾಮ್ ಇದೆ, ಎರಡೂವರೆ.
ಇದೆಲ್ಲ ನೀವೇ ಮಾಡಿರೋ ಡಿಸೈನಾ?
ಹ್ಮ್ ಇದು ಒಂಬತ್ತು ಗ್ರಾಮ್, ಒಂಬತ್ತುವರೆ ಗ್ರಾಮ್.
ಇದು ಮೋಪೆಲ್ಲ ಇಟ್ಟು ಒಂಬತ್ತು ಗ್ರಾಮ.
ಒಂಬತ್ತುವರೆ.
ಅಂದರೆ ನೀವೇ ಮಾಡಿರೋ ಡಿಸೈನ್ ಇದೆಲ್ಲ.
ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ನಾವು ಬಂದಿರೋದು ಕನಕಪುರ ಮೇನ್ ರೋಡು ವಾಜರಳ್ಳಿಗೆ, ಧನಲಕ್ಷ್ಮಿ ಗೋಲ್ಡ್ ಪ್ಯಾಲೇಸ್. ಇಲ್ಲಿ ಡೈಮಂಡ್, ಗೋಲ್ಡು, ಸಿಲ್ವರ್ ಎಲ್ಲನೂ ಸಿಗುತ್ತೆ. ಮತ್ತು ಇಲ್ಲಿ ಅಕ್ಷಯ ತೃತೀಯಗೆ ಬಂಪರ್ ಆಫರ್ ಅಂತಲೇ ಹೇಳ್ಬೋದು. ಅವತ್ತಿನ ದಿನ ನಾವೇನೇ ತೊಗೊಂಡ್ರು ವೇಸ್ಟೇಜ್ ಇಲ್ಲ. ಅಂದರೆ ಅವತ್ತಿನ ದಿವಸ ನಾವು ಚಿನ್ನ ಬೆಳ್ಳಿ ಏನು ತೊಗೊಂಡ್ರು ಮತ್ತು ಬೆಳ್ಳಿ ಏನೇ ತೊಗೊಂಡ್ರು ಅವತ್ತಿನ ದಿನ ಅವತ್ತಿನ ರೇಟ್ ಏನಿರುತ್ತೆ, ಇವಾಗ ತೊಂಬತ್ತು ಸಾವಿರ ಇತ್ತು ಅಂದರೆ ಅಷ್ಟಕ್ಕೆ ಕೊಡ್ತಾರೆ. ಮತ್ತು ಗೋಲ್ಡಲ್ಲೂ ಅಷ್ಟೇ ಅವತ್ತಿನ ದಿನ ವೇಸ್ಟೇಜ್ ಇಲ್ಲ, ಬಂಪರ್ ಆಫರ್ ಅಂತಲೇ ಹೇಳ್ಬೋದು. ನಾನು ಇವ್ರ ನಂಬರೆಲ್ಲ ಕೊಟ್ಟಿರ್ತೀನಿ. ಅಡ್ರೆಸ್ ಬೇಕು ಅಂತಂದ್ರೂ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಒಂದು ಸರಿ ಇಲ್ಲಿ ವಿಸಿಟ್ ಮಾಡಿ. ಮತ್ತು ಇಲ್ಲಿ ತುಂಬಾ ಚೆನ್ನಾಗಿ ತೋರಿಸ್ಕೊಡ್ತಾರೆ ಚಿನ್ನ ಬೆಳ್ಳಿ. ನಾವೇನೇ ತೊಗೋತೀವಿ ಅಂತಂದರೂ ನಮ್ಗೆ ಏನಾದರೂ ಗೊತ್ತಾಗಿಲ್ಲ ಅಂದರೂ ಮೋಸ ಅಂತೂ ಇಲ್ಲ, ಈ ಶಾಪಲ್ಲಿ ಮೋಸ ಅಂತೂ ಇಲ್ಲ. ತುಂಬಾ ಒಳ್ಳೆಯವರು ಪ್ರತಿಯೊಬ್ಬರೂ ಅಷ್ಟೇ, ಇಲ್ಲಿ ತುಂಬಾ ಒಳ್ಳೆಯವರು. ಇವ್ರದ್ದು ಎರಡು ಶಾಪ್ ಇದೆ, ಇದೇ ಇದೇ ಶಾಪು ಅಂದರೆ ಇವ್ರದ್ದೇ ಶಾಪು ಎರಡಿದೆ. ಇಲ್ಲಿ ಪಕ್ಕದಲ್ಲೇ ಇನ್ನೂ ಒಂದು ಶಾಪು ಇದೆ ಇವ್ರದ್ದು, ಗೋಲ್ಡು ಮತ್ತು ಸಿಲ್ವರ್ ಅಲ್ಲೂ ಎಲ್ಲ ನ್ಯೂ ಡಿಸೈನ್, ನ್ಯೂ ಕಲೆಕ್ಷನ್ ಮಾತ್ರ ಇಲ್ಲಿ ಸೂಪರಾಗಿದೆ ಎಲ್ಲ ಥರನೂ. ನಾವು ಯಾವುದೇ ಒಂದು ನೋಡಬೇಕು ತೊಗೋಬೇಕು ಅಂತಂದರೆ ಮೋಸ ಇಲ್ಲ ಚಿನ್ನದಲ್ಲಿ. Nine one six hallmark K D M ಚಿನ್ನ, ಏನು ಮೋಸ ಇಲ್ಲ. ಇಲ್ಲಿ ನಾವು ಬಂದು ತೊಗೊಳ್ತೀವಿ ಚಿನ್ನ. ಇವಾಗಂತೂ ಯಾ ಎಲ್ಲೂ ನಂಬೋದಕ್ಕೆ ಆಗಲ್ಲಲ್ವ, ಹಾಗಾಗಿ ನಾವು ಮೋಸ ಹೋಗ್ಬಾರ್ದಲ್ವ. ನಾವು ಅಷ್ಟು ರೇಟು ಇವಾಗ ಚಿನ್ನದ ರೇಟ್ ಅಂತೂ ಗಗನಕ್ಕೆ ಕೂತಿ ಏರಿದೆ. ಅಂಥದ್ರಲ್ಲಿ ಇವಾಗ ನಾವು ಚಿನ್ನ ತೊಗೋಬೇಕು ಅಂದ್ರೂ ಸಾವಿರ ಸರಿ ಯೋಚನೆ ಮಾಡಿನೇ ತೊಗೋಬೇಕು. ಬಡವರೆಲ್ಲ ಚಿನ್ನ ಅಂತೂ ತೆಗಿಯೋಕೆ. ಮತ್ತು ಇವಾಗ ಇನ್ನೊಂದು ಶಾಕಿಂಗ್ ನ್ಯೂಸ್ ಅಂತ ಅಂದರೆ ಚಿನ್ನದ ರೇಟ್ ಕಡಿಮೆ ಆಗುತ್ತೆ, ಐವತ್ತಾರು ಸಾವಿರ ಆಗುತ್ತೆ ಅಂತ ಟಿ ವಿನಲ್ಲೆಲ್ಲ ತೋರಿಸ್ತಾ ಇದ್ದಾರೆ. ನಾವು ಅಂತೂ ಫುಲ್ ಲಾಸ್ ಆಗಿಬಿಟ್ಟಿದ್ದೀವಿ ಬಿಡಿ ಚಿನ್ನ ತೊಗೊಂಡು. ಯಾಕಂದರೆ ಇವಾಗ ನಾವು ನಾಲ್ಕು ಲಕ್ಷದ ತನಕ ಲಾಸ್ ಆಗಿದ್ದೀವಿ ಅಂದ್ಕೊಬೋದು. ಯಾಕಂದರೆ ಇವಾಗ ಐವತ್ತಾರು ಸಾವಿರ ಹತ್ತು ಗ್ರಾಮ್ಗೆ ಅಂತಂದರೆ ನಾವು ಇವಾಗ ಹತ್ತು ಗ್ರಾಮ್ಗೆ ಒಂದು ಲಕ್ಷದ ಮೇಲೇ ಕೊಟ್ಟು ತೊಗೊಂಡಿರೋದು. ನಾವು ಇವಾಗ ಒಂದು ಮೂರು ನಾಲ್ಕು ಲಕ್ಷದ ತನಕ ಲಾಸ್ ಆಗಿದ್ದೀವಿ ಅಂತಲೇ ಹೇಳ್ಬೋದು. ನಮಗಂತೂ ಟಿ ವಿನಲ್ಲಿ ತ್ರೀ ಡೇಸ್ ಬ್ಯಾಕ್ ನೋಡಿಬಿಟ್ಟು ಶಾಕ್ ಆಯಿತು, ಅಯ್ಯೋ ಇಷ್ಟೊಂದು ಕಡಿಮೆ ಆಗುತ್ತಾ, ಮತ್ತೆ ನಾವು ಯಾಕೆ ಹೋಗಿ ಮಾಡಾಕಿದ್ವಿ ಇದ್ವಿ ಟೈಮಲ್ಲಿ ಅಂತಲೇ ಭಯ ಆಯಿತು. ನಾನು ಆಗೂ ಫೋನ್ ಮಾಡೆಲ್ಲ ಕೇಳಿದೆ, ಒಡವೆ ರೇಟ್ ಕಡಿಮೆ ಆಗುತ್ತಾ, ಇವಾಗ ನಾವು ಇಷ್ಟು ಮಾಡಿಬಿಟ್ಟಿದ್ದೀವಲ್ಲ, ನೀ ಅದೇ ರೇಟ್ಗೆ ಹಾಕೊಂಡು ಕೊಡು, ನಮ್ಗೆ ಅವಾಗೇ ಕೊಡು ಕಡಿಮೆ ಆದಾಗಂತ. ಇಲ್ಲ ಬಿಡಿ ಅಕ್ಕ, ಸದ್ಯಕ್ಕೆ ಆಗಲ್ಲ, ಹೇಳ್ತಾ ಇದ್ದಾರೆ ಅಷ್ಟೇ, ಆಗಲ್ಲ ಬಿಡಿ, ಅದು ಐವತ್ತಾರು ಸಾವಿರ ಆಗುತ್ತೆ ಅಂದರೆ ಡೌಟ್ ಇದೆ ಅಂತ ಅಂದರು. ನಾವು ಆಮೇಲೆ ಹೌದಾ ಹೋಗಲಿ ಬಿಡು, ಏನೂ ಮಾಡೋಕ್ಕಾಗಲ್ಲಲ್ವ, ಯಾರ್ಯಾರು ಎಷ್ಟೆಷ್ಟು ಕೊಟ್ಟು ಏನೇನು ತೊಗೋಬೇಕು ಹಾಗೇ ಇರುತ್ತೆ ಅಂದ್ಬಿಟ್ಟು ಆಮೇಲೆ ನಾವು ಸುಮ್ಮನಾದ್ವಿ. ಆದ್ರೂ ಒಂದು ಸ್ವಲ್ಪ ಡೌಟ್ ಬಂದು ನೆಕ್ಸ್ಟ್ ಡೇ ಹೋದ್ವಿ ಕೇಳೋಣ ಅಂತ ಅಂದ್ಬಿಟ್ಟು, ಅಂದರೆ ಬೇರೆ ಏನೋ ತೊಗೋಬೇಕಾಗಿತ್ತು. ನಾನು ಆಮೇಲೆ ಎಲ್ಲ ನಾವು ಏನೇನು ಪರ್ಚೇಸ್ ಮಾಡಿದ್ವಿ ಅಂತ ನಾನು ನೆಕ್ಸ್ಟ್ ಬ್ಲಾಗಲ್ಲಿ ಹಾಕ್ತೀನಿ. ಅಂದರೆ ನಾವು ಅಕ್ಷಯ ತೃತೀಯ ದಿವಸನೇ ಗೋಲ್ಡು ಸಿಲ್ವರು ಅಂತ ಮನೆಗೆ ತೊಗೊಂಬರ್ಬಾರ್ದು ಅಂತ ನಾವು ಅಂದರೆ ನಾವು ತೊಗೊಂಬರಲ್ಲ ಅವತ್ತಿನ ದಿವಸ. ಅವತ್ತಿನ ದಿವಸ ನಾವು ಈ ರೇಷನ್ ಕಾಳುಗಳು ಈ ಥರ ತೊಗೊಂಬರೋದು, ಬಟ್ಟೆ ಮತ್ತು ಕಾಳುಗಳು ಈ ಥರ ತೊಗೊಂಬರೋದು. ಚಿನ್ನ ಬೆಳ್ಳಿ ಅಂತ ನೆಕ್ಸ್ಟ್ ಡೇ ತೊಗೊಂಬರ್ತೀವಿ, ಇಲ್ಲ ಹಿಂದಿನ ದಿವಸ ತೊಗೊಂಬರ್ತೀವಿ. ಅವತ್ತಿನ ದಿನವೇ ಹೋಗಿ ನಾವು ತೊಗೊಂಬರಲ್ಲ, ಫಸ್ಟು ಅವತ್ತಿನ ದಿನವೇ ಹೋಗಿ ತೊಗೊಂಬರ್ತಾಯಿದ್ವಿ. ಆದರೆ ಇವಾಗ ನೆಕ್ಸ್ಟ್ ಡೇ ತೊಗೋತೀವಿ, ಇಲ್ಲ ಹಿಂದಿನ ದಿವಸ ತೊಗೊಳ್ತೀವಿ. ಅವತ್ತಿನ ದಿವಸ ಈ ಥರ ರೇಷನ್ ಮನೆಗೆ ಅಕ್ಕಿ ಕಾಳು ಈ ಥರ ತೊಗೊಂಬರ್ತೀವಿ ಅವತ್ತಿನ ದಿವಸ. ಮತ್ತು ಬೆಲ್ಲ ಈ ಥರ ತೊಗೊಂಬರ್ತೀವಿ. ಚಿನ್ನ ಬೆಳ್ಳಿ ಮಾತ್ರ ನೆಕ್ಸ್ಟ್ ಡೇ, ಇಲ್ಲ ಹಿಂದಿನ ದಿನ, ಇಲ್ಲ ಮುಂದಿನ ದಿನ ಈ ಥರ ತೊಗೊಳ್ತೀವಿ. ಇವಾಗೂ ಫಸ್ಟೇ ಅಂತ ಅಂದ್ಬಿಟ್ಟು ಮಾಡಾಕಿದ್ದೀವಿ. ಇಲ್ಲಂತೂ ಎಲ್ಲ ನ್ಯೂ ಕಲೆಕ್ಷನು ಎಲ್ಲ ಥರನೂ ಸಿಗುತ್ತೆ. ಮತ್ತು ಇಲ್ಲಿ ಇವಾಗ ಬೀಡ್ಸಲ್ಲಿ ಎಲ್ಲ ಈ ಮೋಪಿಟ್ಟು ಮಾಡೋದು ಮತ್ತು ಡಾಲರು ಅವೆಲ್ಲನೂ ಇಲ್ಲಿ ತುಂಬ ಚೆನ್ನಾಗೈತೆ ಈ ಶಾಪಲ್ಲಂತೂ. ಇವ್ರದ್ದು ನಮಗೆ ಈ ಯಾವ್ದು ಬೇಕು ಅಂತ ನಾವು ಕೇಳಿದ್ರು ಇವಾಗ ಒಂದು ನ್ಯೂ ಡಿಸೈನ್ ನಾವು ಮಾಡೋಕ್ಕೋದ್ರೆ ಟೆನ್ ಡೇಸಲ್ಲೆಲ್ಲ ಮಾಡಿಕೊಡ್ತಾರೆ ಅವರು. ತುಂಬಾ ಚೆನ್ನಾಗಿರುತ್ತೆ. ಚಿನ್ನ ಅಂತೂ ಗ್ಯಾರಂಟಿ ಇಲ್ಲಿ ತುಂಬಾ ಚೆನ್ನಾಗಿರುತ್ತೆ. ನಾವು ಇವಾಗ ಬೇರೆ ಕಡೆ ಹೋಗಿ ವೇಸ್ಟೇಜು ಮತ್ತು ಜಿ ಎಸ್ ಟಿ ಎಲ್ಲ ಹಾಕ್ತಾರಲ್ಲ, ಇಲ್ಲಿ ಜಿ ಎಸ್ ಟಿ ಎಲ್ಲ ಇಲ್ಲ. ಇವಾಗ ನಾವು ಯಾವುದೇ ಒಂದು ಬೇರೆ ಶಾಪ್ಗೆ ಹೋಗ್ಬಿಟ್ಟು ತೊಗೊಂಡ್ರು ಜಿ ಎಸ್ ಟಿ ಎಲ್ಲ ಹಾಕ್ತಾರೆ. ಅಂದರೆ ಈ ಶಾಪಲ್ಲಿ ಜಿ ಎಸ್ ಟಿ ಎಲ್ಲ ಏನೂ ಹಾಕಲ್ಲ. ಯಾಕಂದರೆ ನಾವು ಇವಾಗಿನ ಚಿನ್ನದ ರೇಟಲ್ಲಿ ಚಿನ್ನ ತೊಗೊಳೋದಕ್ಕೆ ಕಷ್ಟ, ಅಂಥದ್ರಲ್ಲಿ ವೇಸ್ಟೇಜು ಕೂಲಿ. ಇವಾಗ ನಾವು ಒಂದು ಐವತ್ತು ಗ್ರಾಮ್ ಮಾಡಿಸಿದ್ರೆ ಒಂದು ಐದು ಗ್ರಾಮ್ ಅವರು ಎಕ್ಸ್ಟ್ರಾ ವೇಸ್ಟೇಜ್ ಅಂತ ಹಾಕಿರ್ತಾರೆ. ಹೀಗೆಲ್ಲ ಇರಬೇಕಾದ್ರೆ ಅದರಲ್ಲಿ ಜಿ ಎಸ್ ಟಿ ಬೇರೆ ಹಾಕಿದ್ರೆ ಅಬ್ಬಾ ಎಲ್ಲಿ ತಗೊಳ್ಳೋದು ಚಿನ್ನನ, ಆ ಥರ ಭಯ ಆಗೋಗುತ್ತಲ್ವ. ಹಾಗಾಗಿ ಇಲ್ಲಿ ಜಿ ಎಸ್ ಟಿ ಎಲ್ಲ ಏನಿಲ್ಲ, ಎಲ್ಲ ನಮಗೆ ಕಣ್ಮುಂದೆನೇ ಹಾಲ್ಮಾರ್ಕ್ ಚಿನ್ನ ಕೊಡ್ತಾರೆ. ಮತ್ತು ನಾವು ಬಂದು ಇಲ್ಲೇ ರಿಟರ್ನ್ ಮಾಡಿದ್ರೂ ಅಷ್ಟೇ, ನಾವೇನು ತೊಗೊಂಡಿರ್ತೀವೋ ಇವಾಗ nine one six K D ಎಮ್ಮಲ್ಲಿ ನಾವೇನು ತೊಗೊಂಡಿರ್ತೀವೋ ಅದೇ ಪ್ರೈಸ್ಗೆ ಅವತ್ತಿನ ಪ್ರೈಸ್ ಏನಿರುತ್ತೋ ಅಷ್ಟೇ ವಾಪಸ್ಸು ಕೊಡ್ತಾರೆ. ಇವಾಗ ನ್ಯೂ ಡಿಸೈನ್ ಬಂದಿದೆಯಲ್ವಾ, ಸೈಡ್ ಮಾಟಿ ಎಲ್ಲ ಮತ್ತು ಚೌಕರಲ್ಲಿ ಇವಾಗ ಮುತ್ತಿನ ಹಾರಗಳಿರ್ಬೋದು, ಪ್ರತಿಯೊಂದು ಥರ ಬಿಡ್ಸಲ್ಲಿರ್ಬೋದು, ಎಲ್ಲ ಥರ ಗೋಲ್ಡು ಮತ್ತು ಆ್ಯಂಟಿಕಲ್ಲಿ ಮತ್ತು ಈ ಜುಮ್ಕಾನೂ ಅಷ್ಟೇ ತುಂಬಾ ಚೆನ್ನಾಗೈತೆ ಜುಮ್ಕಾ ಡಿಸೈನ್ ಅಂತೂ ಇಲ್ಲಿ. ಮತ್ತು ಒನಕೆ ಉಂಗುರ ಅಂತ ಬಂದಿದೆಯಲ್ಲ, ಅವಾಗ ಓಲ್ಡ್ ಡಿಸೈನ್ ಇತ್ತು, ಇವಾಗ ಅದೇ ಎಲ್ಲ ನ್ಯೂ ಡಿಸೈನ್ ಆಗಿದೆಯಲ್ಲ, ಅದೆಲ್ಲ ಒಂದೂವರೆ ಗ್ರಾಮ್ ಎರಡು ಗ್ರಾಮಲ್ಲೆಲ್ಲ ಸಿಗುತ್ತೆ.
ಫಸ್ಟು ಒಂದು ಗ್ರಾಮ್ಗೆಲ್ಲ ಆಯಿತಾ?
ಒಂದೂವರೆ ಗ್ರಾಮ್ ಸ್ಟಾರ್ಟಿಂಗ್ ಇದೆ. ಒಂದೂವರೆ, ಎರಡು ಗ್ರಾಮ್, ಮೂರು ಗ್ರಾಮ್, ನಾಲ್ಕು ಗ್ರಾಮ್ ಆ ಥರ ಸ್ಟಾರ್ಟಿಂಗ್.
ಒಂದೂವರೆ. ಹ್ಞೂ ಆ ಉಂಗುರ ಇವಾಗ ವಂಕಿ ಉಂಗುರ ಥರ ಬಂದಿದೆಯಲ್ಲ,
ಒನ್ಕಿ ಮೂರು ಗ್ರಾಮ್, ನಾಲ್ಕು ಗ್ರಾಮ್ ಸ್ಟಾರ್ಟಿಂಗ್.
ಮೂರು ಗ್ರಾಮ್ ನಾಲ್ಕು ಗ್ರಾಮ್.
ಎಸ್,
ಇದೆಲ್ಲ ಮೂರು ಗ್ರಾಮ್ ನಾಲ್ಕು ಗ್ರಾಮು.
ಇದೆಲ್ಲ ಮೂರು ಗ್ರಾಮ್ ನಾಲ್ಕು ಗ್ರಾಮ್ ಇದೆ, ಎರಡೂವರೆ ಬಿಡಿ.
ಹ್ಞೂ ನಾವು ನ್ಯೂ ಡಿಸೈನ್ ಯಾವುದಾದ್ರೂ ಮಾಡೋಕ್ಕಿದ್ರೆ ಯಾವಾಗ ಕೊಡ್ತೀಯಾ?
One week, only one week.
One ವೀಕಲ್ಲಿ ಕೊಡ್ತೀಯಾ? ಹ್ಞೂ ಇದು ಮಕ್ಕಳದು?
ಮಕ್ಕಳದೆಲ್ಲ ನೋಡಿ ಎಂಟು ಗ್ರಾಮ್, ನಾಲ್ಕು ನಾಲ್ಕು ಗ್ರಾಮ್ ಸ್ಟಾರ್ಟಿಂಗ್ ಇದೆ.
ಹಾಂ, ಸಿಂಗಲ್ಲು
ಸಿಂಗಲ್ ಆರು ಗ್ರಾಮ್ ಜೋಡಿ ಬರುತ್ತೆ, ಎಂಟು ಗ್ರಾಮ್ ಬರುತ್ತೆ, ಟೆನ್ ಗ್ರಾಮ್ ಜೋಡಿ ಬರುತ್ತೆ.
ಆರು ಗ್ರಾಮ್ಗೆ ಒಂದು ಜೋಡಿ. ಹ್ಞೂ ಡಾಲರ್ಗಳು.
ಹ್ಞೂ ಬ್ಯಾಂಗಲ್ ಡಾಲರ್ಗಳೆಲ್ಲ ಒಂದೂವರೆ, ಎರಡು ಗ್ರಾಮ್, ಮೂರು ಗ್ರಾಮ್ ಸ್ಟಾರ್ಟಿಂಗ್, ನಾಲ್ಕು ಗ್ರಾಮ್, ಐದು ಗ್ರಾಮ್.
ಹ್ಞೂ ಹ್ಞೂ ಇದು ನೆಕ್ಲೆಸ್ಸು
ನೆಕ್ಲೆಸ್ ಕಮ್ಮಿ ಎಲ್ಲ ಏಳು ಎಂಟು ಗ್ರಾಮ್ ಸ್ಟಾರ್ಟಿಂಗ್ ನೋಡಿ, ಸೆವೆನಿಂದ ಟೆನ್.
ಸೆವೆನಿಂದ ಟೆನ್ ಗ್ರಾಮ್ ಅಷ್ಟೇ ಇದೆಲ್ಲ.
ಹ್ಞೂ ಹೌದು,
ಹ್ಞೂ ಅದು ಮುತ್ತಿನಾರ ಇದು ನೀವೇ ಮಾಡಿರೋದಾ?
ಮುತ್ತಿನ ಕಮ್ಮಿ. ಹಾಂ, ನಾನೇ ಮಾಡಿದ್ದೀನಿ. ನಾಲ್ಕು ಗ್ರಾಮ್ ಇದೆ ಇದು.
ಬರೀ ನಾಲ್ಕು ಗ್ರಾಮ್ಗೆ ಒಂದು ಸರ.
ಬರೀ ನಾಲ್ಕು ಗ್ರಾಮ್ ಒಂದು ಸರ ನೋಡಿ.
ಹ್ಞೂ, ಮುತ್ತಿನಾರ ನಾಲ್ಕು ಗ್ರಾಮ್ಗೆ.
ಹೌದು.
ನೆಕ್ಲೆಸ್ ಎಲ್ಲ ಏಳು ಗ್ರಾಮು.
ಏಳು ಗ್ರಾಮ್, ಎಂಟು ಗ್ರಾಮ್, ಒಂಬತ್ತು ಗ್ರಾಮ್, ಹತ್ತು ಗ್ರಾಮ್.
ಹ್ಞೂ, ಸ್ಟಾರ್ಟಿಂಗ್ ಅಂದರೆ ಏಳು ಗ್ರಾಮು.
ಎಸ್.
ಓಲೆ ಸ್ಟಾರ್ಟಿಂಗ್ ಎಷ್ಟು ಗ್ರಾಮಲ್ಲ ಐತೆ ಓಲೆ ಎಲ್ಲ?
ಓಲೆ ಎಲ್ಲ ನಾ ಎರಡೂವರೆ ಮೂರು ಗ್ರಾಮ್ ಸ್ಟಾರ್ಟಿಂಗ್, ನಾಲ್ಕು ಗ್ರಾಮ್, ಐದು ಗ್ರಾಮ್, ಎಂಟು ಗ್ರಾಮ್, ಏಳು ಗ್ರಾಮ್.
ಹಾಂ, ನ್ಯೂ ಡಿಸೈನ್ ಎಲ್ಲ ಐತಲ್ವಾ?
ನ್ಯೂ ಡಿಸೈನ್ ಎಲ್ಲ ಎಂಟಿಕ್, ಪ್ಲೇನ್, ಫ್ಯಾನ್ಸಿ.
ಹ್ಞೂ
ನೋಡಿ, antique tops, Nellore stone.
ಹ್ಞೂ ಇದು ಆ್ಯಂಟಿಕ್ ಎಷ್ಟು ಗ್ರಾಮ್ ಐತೆ ಅದೆಲ್ಲ?
Antique four five six gram starting.
Four five six ಗ್ರಾಮಲ್ಲಿ ಗ್ರಾಮಲ್ಲಿ ಐತೆ ಈ ನೆಕ್ಲೆಸ್ಗಳು.
Necklace ಎಲ್ಲ ಏಳು ಎಂಟು ಗ್ರಾಮ್ ಇದೆ, ಎಂಟು ಹತ್ತು ಗ್ರಾಮ್
ಏಳೆಂಟು ಗ್ರಾಮ್ಗೆಲ್ಲ ಒಂದೊಂದು ನೆಕ್ಲೆಸ್ಸು. ಎಷ್ಟಿಷ್ಟು ಗ್ರಾಮಲ್ಲಿ ಐತೆ?
ಎಲ್ಲ. ನಾಲ್ಕು ಗ್ರಾಮ್, ಐದು ಗ್ರಾಮ್, ಆರು ಗ್ರಾಮ್, ಏಳು ಗ್ರಾಮ್, ಎಂಟು ಗ್ರಾಮ್, ಒಂಬತ್ತು ಗ್ರಾಮ್, ಹತ್ತು ಗ್ರಾಮ್, ಮೂರಿಂದ ಸ್ಟಾರ್ಟಿಂಗ್.
ಹ್ಞೂ, ಅಂದರೆ ಇದು ನಾಗರು ಎರಡು ಗ್ರಾಮ್ಗೆಲ್ಲ ಸಿಗುತ್ತಲ್ಲ?
ನಾಲ್ಕು ಸಿಗಲ್ಲ, ಎರಡೂವರೆ ಸಿಗಲ್ಲ,
ಮತ್ತು
ನಾಲ್ಕು ಗ್ರಾಮ್ ಸಿಗುತ್ತೆ ಸ್ಟಾರ್ಟಿಂಗ್.
ನಾಲ್ಕು ಗ್ರಾಮ್.
ಎಸ್.
ಇದೆಲ್ಲ ಸರಾಗೆ
ಇದೆಲ್ಲ ಸರಾಗಿ ಮೋಪ್.
ಮೋಪು.
ಇದು ನೋಡಿ, ಚೋಕರ್ ಐದಾರು ಗ್ರಾಮ್, ಐದಾರು ಗ್ರಾಮ್ ಅಷ್ಟೇ.
ಇದೆಲ್ಲ ಎಷ್ಟು ಗ್ರಾಮ್ ಸಿಗುತ್ತೆ? ಐದು ಆರು ಗ್ರಾಮ್ಗೆ ಒಂದು ಪೀಸಾ ಎರಡು ಪೀಸಾ?
ಒನ್ ಪೀಸ್.
ಒಂದು ಪೀಸು.
ಹ್ಞೂ, ಹಾಫ್ ಚೋಕರ್ ಹದಿಮೂರು ಗ್ರಾಮ್.
ಹ್ಞೂ ಹ್ಞೂ ಹ್ಞೂ
ಯಾವುದು ಇದು?
ಈ ಸೈಡ್ ಮಾಟಿ ಎಲ್ಲ ಎಷ್ಟು ಗ್ರಾಮ್ ಐತಪ್ಪಿ?
ಸೈಡ್ ಗ್ರಾಮ್ ನಾಲ್ಕೈದು ಗ್ರಾಮ್ ಸ್ಟಾರ್ಟಿಂಗ್ ಇದೆ.
ಹ್ಞೂ,
ಎಂಟು ಗ್ರಾಮ್, ಆರು ಗ್ರಾಮ್, ಹತ್ತು ಗ್ರಾಮ್.
ಅದು ನ್ಯೂ ಡಿಸೈನ್ ಬಂದೈತಲ್ಲ ಇವಾಗ.
ಎಂಟಿಗೆ ಮಾಡಿ fifteen gram, Eighteen gram ಎಲ್ಲ ಇದೆ.
Fifteen gram. ಹ್ಞೂ,
ಎಷ್ಟು ಗ್ರಾಮ್ ಅದು? ತೂಕ ಇಲ್ಲ ಅನ್ನಿಸ್ತದೆ. ಎಷ್ಟು ಗ್ರಾಮ್ ಅದು?
ತೂಕ ಇದೆ.
ಹೇಳಿ ಎಷ್ಟು ಗ್ರಾಮ್ ಐತೆ ಇದೆಲ್ಲ ಈ
ಯಾವುದು?
ಮಾಡೋಕ್ಕಾಗಲ್ಲ, ಚೆನ್ನಾಗಿದೆ.
ಸರಗಳು?
ಇದು ಹನ್ನೆರಡು ಗ್ರಾಮ್ ಇದೆ. ಇದು ಹತ್ತು ಗ್ರಾಮ್.
ಹನ್ನೆರಡು ಗ್ರಾಮ್. ಹ್ಞೂ
ಇದು ಹದಿನಾರು ಗ್ರಾಮ್.
ಹ್ಞೂ ಹನ್ನೆರಡು ಗ್ರಾಮ್.
ಇದು ಹನ್ನೆರಡು ಗ್ರಾಮ್. ಹಾಂ.
ಆಯ್ತಾ?
ಇದು ಹದಿನೈದು ಗ್ರಾಮ್.
ಡಾಲರು ಸೇರಿ. ಹ್ಞೂ, ಹದಿನಾರು ಗ್ರಾಮ್.
ಇದು ಹದಿನಾರು ಗ್ರಾಮ್.
ಇದೆಲ್ಲ
ಇದು ಏಳು ಗ್ರಾಮ್. ಇದು ಒಂಬತ್ತು ಗ್ರಾಮ್.
ಡಾಲರ್ ಸೇರಿ.
ಹಾಂ, ಡಾಲರ್ ಸರಿ.
ಹ್ಞೂ,
ಇದು ಕಡ್ಗನಾ?
ಬ್ಯಾಂಗಲ್. ಹಾಂ,
ಇದು ಆಗುತ್ತೆ ಆರು ಗ್ರಾಮ್.
ಆರು ಗ್ರಾಮ್ಗೆಲ್ಲ ಒಂದು ಕಡ.
ಒಂದು
ಒಂದು ಸ್ಟೋನ್ಗೆ ಎಷ್ಟು ದುಡ್ಡು ಹಾಕ್ತೀರಾ?
ಇವು ಓಲೆ ಎಲ್ಲ
ಬೇರೆ.
ಇವೆಲ್ಲ ಎಷ್ಟೆಷ್ಟು ಗ್ರಾಮಲ್ಲಿ ಐತೆ?
ಇದು ಎರಡು ಗ್ರಾಮ್, ಮೂರು ಗ್ರಾಮ್.
ಫಸ್ಟ್ ಇದು ಕ್ಲಿಯರ್ ಮಾಡಿಬಿಡೋಣ.
ಎರಡು ಗ್ರಾಮ್, ಮೂರು ಗ್ರಾಮ್.
ಇದು
ಇದೆಲ್ಲ ಫ್ಯಾನ್ಸಿದು.
ಹ್ಞೂ, ಫ್ಯಾನ್ಸಿ ಅಷ್ಟೇ, ಎರಡು ಗ್ರಾಮ್, ಮೂರು ಗ್ರಾಮ್.
ಐವತ್ತೈದು
ಎರಡು ಗ್ರಾಮ್, ಮೂರು ಗ್ರಾಮ್ ಅದೆಲ್ಲ.
ಫಿಫ್ಟಿ ಫೈವ್.
ಮೂವತ್ತೆರಡು ಬಳೆ ಡಿಸೈನ್ ಇತ್ತಲ್ಲ, ಅದು ತೋರಿಸಿ.
ಓಕೆ, ಹೋಗಿ ತೋರಿಸ್ತಿದ್ದೀರಾ? ಓಕೆ.
ಇದು ಸ್ಟೋನ್ದೆಲ್ಲ ಸಿಂಗಲ್ ಸ್ಟೋನ್
ಹ್ಞೂ, ಇದು ಅಷ್ಟೇ, ಒಂದು ಗ್ರಾಮ್, ಒಂದೂವರೆ ಗ್ರಾಮ್, ಎರಡು ಗ್ರಾಮ್.
ಒಂದು ಗ್ರಾಮ್. ಇವು
ಹ್ಞೂ.
ಇದೆಲ್ಲ ಎಷ್ಟೆಷ್ಟು ಗ್ರಾಮ್?
ಇದು ಒಂಬತ್ತು ಗ್ರಾಮ್, ಏಳು ಗ್ರಾಮ್, ಎಂಟು ಗ್ರಾಮ್.
ಒಂಬತ್ತು ಗ್ರಾಮ್, ಏಳು ಗ್ರಾಮಲ್ಲಿ. ಅದು ಕರೆಮಣಿ ಸರ?
ಇದು ಇಪ್ಪತ್ತು ಗ್ರಾಮ್.
ಹಾಂ.
ಹತ್ತೊಂಬತ್ತು ಗ್ರಾಮ್, ಎಂಟು.
ಹತ್ತೊಂಬತ್ತು ಗ್ರಾಮ್, ಇಪ್ಪತ್ತು ಗ್ರಾಮ್. ಮಾಂಗಲ್ಯ ಚೈನ್ ಅದು ಮೋಪ್ ಇರೋದೆಲ್ಲ ಬರುತ್ತಾ?
ಇದು ಸ್ಟಾರ್ಟಿಂಗ್ ಹದಿನೈದು ಗ್ರಾಮ್.
ಹದಿನೈದು ಗ್ರಾಮು.
ಇಲ್ಲ, ಏನು ಗೊತ್ತಾ, ಇವಾಗ ಅಮೌಂಟ್ ಕೊಟ್ಟಿರ್ತಾರ.
ಹ್ಞೂ.
ಆಮೇಲೆ ನಾನು ಎಕ್ಸ್ಟ್ರಾ ಕೇಳಿದ್ರೆ ಅವರು
ಇದು ಲಾಂಗಾರ ಕಡ.
ಇದು ಸಿಕ್ಸ್ಟಿ ಟೂ ಗ್ರಾಮ್.
ಅದು ರಿಂಗು?
ಯಾವ್ದು ಆರು ಗ್ರಾಮ್.
ತೋರಿಸಿ.
ಸಾರ್ಗಲ್ಲ, ಸರ್ಗೆ ಮೂವತ್ತೆಂಟು.
ಇವೆಲ್ಲ ನೆಕ್ ಚೈನ್ಗಳು.
ಇದು ನೆಕ್ ಚೈನ್.
ಹ್ಞೂ.
ಇದು ಹದಿನೈದು ಗ್ರಾಮ್.
ಅದು ದಪ್ಪ ದಪ್ಪ ಹದಿನೈದು ಗ್ರಾಮಲ್ಲಿ ಅಷ್ಟು ದಪ್ಪದೆಲ್ಲ ಸಿಗುತ್ತೆ.
ಇದು ಮೂವತ್ತು ಗ್ರಾಮ್.
ಹಾಂ.
ಇಪ್ಪತ್ತು ಗ್ರಾಮ್, ಇಪ್ಪತ್ತೈದು ಗ್ರಾಮ್.
ಹ್ಞೂ.
ಇದು ಹತ್ತು ಗ್ರಾಮ್, ಹನ್ನೆರಡು ಗ್ರಾಮ್.
ಹ್ಞೂ. ಇದೆಲ್ಲ ಚಿಕ್ಕದು ಮಕ್ಕಳ ಸೈಜ್.
ಇದು ಚಿಕ್ಕದು ಏಳು ಗ್ರಾಮ್, ಎಂಟು ಗ್ರಾಮ್.
ಹಾಂ.
ಯಾವುದು ಇದು?
ಅದು ಹಾಂ.
ಇದು ಏಳು ಗ್ರಾಮ್, ಎಂಟು ಗ್ರಾಮ್ ಅಷ್ಟೇ.
ಏಳು ಗ್ರಾಮ್, ಎಂಟು ಗ್ರಾಮಲ್ಲೆಲ್ಲ ಸಿಗುತ್ತೆ. ಅದು ಹಾರ, ಅದು ಕೊಡು, ಅದು ಸೆಕೆಂಡು.
ಇದು
ಅದು ಇದು ಪಕ್ಕ. ಹಾಂ. ಇದೆಲ್ಲ ನೀವೇ ಮಾಡಿರೋ ಡಿಸೈನಾ?
ಹ್ಞೂ ಇದು ಒಂಬತ್ತು ಗ್ರಾಮ್, ಒಂಬತ್ತುವರೆ ಗ್ರಾಮ್.
ಇದು ಮೋಪೆಲ್ಲ ಇಟ್ಟು ಒಂಬತ್ತು ಗ್ರಾಮ.
ಎಷ್ಟು ಪಾಪ ಬಳೆ?
ಒಂಬತ್ತುವರೆ.
ಅಂದರೆ ನೀವೇ ಮಾಡಿರೋ ಡಿಸೈನ್ ಇದೆಲ್ಲ.
ನಾವು
ಈ ಥರ ಮೋಪೆಲ್ಲ ಸೇರಿ ಒಂಬತ್ತು ಗ್ರಾಮ್ ಸಿಗುತ್ತೆ.
ಎರಡು ಟೂ ಫೋರ್ ಮಾಡಿಸ್ಲಾ?
ಹ್ಮ್.
ಕಳಿಸ್ತೀನಿ ಬಿಡಿ ನಾಳೆ.
ಅದೆಲ್ಲ
ಅವ್ರು ಯಾವ ಸೈಜ್ಗೆ ಆಯ್ತದ ಆ ಸೈಜ್.
ಇದು ಇಪ್ಪತ್ತೆಂಟು ಗ್ರಾಮ್.
ಅದೆಲ್ಲ ಇಪ್ಪತ್ತೆಂಟು ಗ್ರಾಮ್.
ಒಂದು ಚಿಕ್ಕ ಬಳೆ, ಅದಕ್ಕೆ ಹತ್ತು ಗ್ರಾಮ್ ಬೇಕಿಲ್ಲ.
ಇವು ಇದು ನ್ಯೂ ಡಿಸೈನ್ ಕಸಿನ್ ಸರ.
ಇದು ಫೋರ್ಟಿ ಗ್ರಾಮ್ ಕಾಸಿನ ಸರ.
ಹಾಂ.
ಫೋರ್ಟಿ ಗ್ರಾಮ್ ಇದು ಕಾಸಿನ ಸರ.
ಫಾರ್ಟಿ ಗ್ರಾಮ್ ಲಾಂಗಾರ. ಹ್ಞೂ. ಇದು?
ಇದು ಏಯ್ಟಿ ಗ್ರಾಮ್.
ಎಷ್ಟು ಗ್ರಾಮ್?
Eighty eighty.
Eighty gram.
Long ಹಾರ.
ಹ್ಞೂ.
ಈ ಜುಮ್ಕಿ ಅದು ಹದಿನಾಲ್ಕು ಗ್ರಾಮ್.
ಹ್ಞೂ. ನ್ಯೂ ಡಿಸೈನ್ ಅದು ಜುಮ್ಕಾ.
ಹ್ಞೂ.
ನಮ್ಮ ಮನೆಯವರು ಮಾತಾಡ್ಬಿಟ್ಟಿದ್ರು. ಇವಾಗ ಇಲ್ಲಿ
ಇವೆಲ್ಲ ಎಷ್ಟೆಷ್ಟು ಗ್ರಾಮ್?
ಇದು ಇಪ್ಪತ್ತೈದು ಸ್ಟಾರ್ಟಿಂಗ್.
ಇಪ್ಪತ್ತೈದು ಗ್ರಾಮ್ ಸ್ಟಾರ್ಟಿಂಗ್. ಒಂದು ಲಾಂಗ್ ಹಾರನ ಎಷ್ಟು ಗ್ರಾಮ್ ಮಾಡ್ಬೋದು?
ಏನು?
ಒಂದು ಲಾಂಗ್ ಹಾರ ಎಷ್ಟು ಗ್ರಾಮ್ ಮಾಡ್ಬೋದು? ಒಂದು ಲಾಂಗ್ ಹಾರನ ಎಷ್ಟು ಗ್ರಾಮಲ್ಲಿ ಇರ್ತೈತೆ? ಹ್ಞೂ. ಬಳೆ ಎಲ್ಲ ಎಷ್ಟೆಷ್ಟು ಗ್ರಾಮ್ ಐತೆ?
ಇದು ಆಂಟಿಕ್ ಬಳೆ ಇಪ್ಪತ್ತೈದು ಗ್ರಾಮ್, ಇಪ್ಪತ್ತು.
ಸ್ಟಾರ್ಟಿಂಗೇ ಇಪ್ಪತ್ತೈದಾ?
ಹ್ಞೂ, ಇಪ್ಪತ್ತು ಗ್ರಾಮ್ ಸ್ಟಾರ್ಟಿಂಗ್.
ಇಪ್ಪತ್ತು ಗ್ರಾಮು. ಇಪ್ಪತ್ತು ಗ್ರಾಮ್ಗೆ ಎರಡೆರಡು.
ಹ್ಞೂ.
ಗಟ್ಟಿ ಬಳೆ ಎಲ್ಲ?
ಯಾವುದು ಇದು?
ಹ್ಞೂ Forty gram.
ಇದು ಫೋರ್ಟಿ ಗ್ರಾಮ್. ಹ್ಞೂ, ಇದು ಇಪ್ಪತ್ತು ಗ್ರಾಮ್.
ಇಪ್ಪತ್ತು ಗ್ರಾಮ್ ಗಟ್ಟಿಲ್ಲ. ಹ್ಞೂ ಅದು ಅದು ಬ್ಲಾಕು.
ಇದು ಇದು ಅಷ್ಟೇ. ಬ್ಲ್ಯಾಕ್ ಹನ್ನೆರಡು ಗ್ರಾಮ್.
ಹನ್ನೆರಡು ಗ್ರಾಮ್. ಬ್ರೆಸ್ಲೈಟ್ ಎಲ್ಲ ಸ್ಟಾರ್ಟಿಂಗು?
ಸ್ಟಾರ್ಟಿಂಗ್ ಹದಿನೈದು.
ಹದಿನೈದು.
ಹ್ಞೂ, ಇದು ದೊಡ್ಡದು.
ಹ್ಞೂ ಇದೆಲ್ಲ?
ಇದು ಆರು ಗ್ರಾಮ್, ಏಳು ಗ್ರಾಮ್, ಎಂಟು ಗ್ರಾಮ್.
ಆರು ಗ್ರಾಮ್, ಏಳು ಗ್ರಾಮ್ಗೆಲ್ಲ ಬ್ರೆಸ್ಲೆಟು. ಇದು?
ಇದು ಅಷ್ಟೇ, ಐದು.
ಐದು, ಆರು. ಇದು ಡಾಲರು.
ಹ್ಞೂ, ಇದು ಎರಡು ಗ್ರಾಮ್, ಮೂರು ಗ್ರಾಮ್, ನಾಲ್ಕು ಗ್ರಾಮ್.
ಹ್ಞೂ ಹ್ಞೂ ಈ ಡಾಲರೆಲ್ಲ?
ನೋಡಿ, ಇದು ಎರಡು ಗ್ರಾಮ್, ಮೂರು ಗ್ರಾಮ್, ಒಂದು ಗ್ರಾಮ್.
ಇದು ದೊಡ್ಡದು ಲಕ್ಷ್ಮಿ.
ಇದು ಆರು ಗ್ರಾಮ್.
ಆರು ಗ್ರಾಮ್.
ಇದು ಐದು ಗ್ರಾಮ್.
ಹ್ಞೂ ಅಂಜಲಿ.
ಅಂಜಲಿ.
ಇದು?
ಇದು ಇಯರಿಂಗ್ಸ್.
ಹ್ಞೂ ಹ್ಞೂ
ಎರಡು ಗ್ರಾಮ್, ಮೂರು ಗ್ರಾಮ್. ಒಂದು ಗ್ರಾಮ್. ಯಾವ್ದು ಬೇಕು?
ಇದೆಲ್ಲ ಒಂದೊಂದು ಪೀಸ್ ಲೆಕ್ಕನ ಇದು?
ಹ್ಞೂ, ಇದು ಪೀಸ್ ಲೆಕ್ಕ ಆಗುತ್ತೆ.
ಹ್ಞೂ
ಇದು ಸಾವಿರ ರೂಪಾಯಿ, ಸಾವಿರ ಐನೂರು ರೂಪಾಯಿ, ಎರಡು ಸಾವಿರ.
ಹ್ಞೂ ಹ್ಞೂ ಇದು ಬೆಳ್ಳಿದು?
ಇದು ಬೆಳ್ಳಿದು ಕಡಗ.
ಕಡಗ. ಇವೆಲ್ಲ ಎಷ್ಟೆಷ್ಟು?
ಇದು ಗ್ರಾಮ್ ಲೆಕ್ಕ. ಹ್ಞೂ, ಇದು ಗೋಲ್ಡ್ ಕೋಟೆಡ್.
ಇದೆಷ್ಟು ಎಷ್ಟು ಐತೈತೆ ಗ್ರಾಮ್ಗೆಲ್ಲ?
ಗ್ರಾಮ್ಗೆ ಆಗೈತೆ two hundred.
Hundred, two hundred. ಬ್ಯಾಂಗಲೆಲ್ಲ ಸರ ಬಂದು ಎಷ್ಟೈತೈತೆ ಒಂದು ಸೆಟ್?
ಯಾವುದು?
ಒಂದು ಸರನ ಇವಾಗ ನಾವು ತೊಗೋತೀವಿ ಅಂದರೆ?
ಇದು ಆಗುತ್ತೆ ಐವತ್ತು ಗ್ರಾಮ್.
ಐವತ್ತು ಗ್ರಾಮು ಅಂದರೆ ಒಂದು ಫೈವ್ ತೌಸಂಡ್. ಟೆನ್ನಾ?
Ten thousand ten thousand Double.
ಫೈವಾ? Ten thousand. ಹ್ಞೂ ಇದು ಬೆಳ್ಳಿದೇನಾ?
ಹ್ಞೂ, ಬೆಳ್ಳಿದೆ. ಇದು ಕಾಸಿನ ಸರ.
ಕಾಸಿನ ಸರ, ಬೀಡ್ಸ್ ಎಲ್ಲನೂ.
ಹ್ಞೂ,
ಇದು ನೀವೇ ರೆಡಿ ಮಾಡಬೇಕು ಅಂತಂದರೆ?
ಹಾಂ, ಅದು ಮಾಡಿ.
ಇದು ಇ- ಇದಕ್ಕೆ ಬೀಡ್ಸ್ ಹಾಕಿ ಮಾಡಬೇಕು ಅಂತಂದರೆ ಎಷ್ಟಾಯ್ತೈತೆ?
ಇದು?
ಹ್ಞೂ
ಹ್ಞೂ,
ಎಷ್ಟು ಅದು ಒಂದೊಂದು ಬಂದು?
ಇದು ಒಂದು ಗ್ರಾಮ್ ಎರಡು.
ಒಂದು ಗ್ರಾಮ್ ಎರಡು ಗ್ರಾಮ್ ಅಂದರೆ ಆ ಬೆಳ್ಳಿಗೂ ಇದಕ್ಕೂ ಹಂಡ್ರೆಡ್ ಹಂಡ್ರೆಡ್ ಹೆಚ್ಚು ಕಡಿಮೆನಾ?
ಹಾಂ, ಆಚೆ.
ಎಷ್ಟೇ ಇದ್ದರೂ ಹೆಣ್ಮಕ್ಳಿಗೆ ಮಾತ್ರ ಆಸೆ ತಪ್ಪೋದೇ ಇಲ್ಲ ಅಲ್ಲ. ಚಿನ್ನ ನೋಡಿದ್ರೆ ಯಾವ ಎಷ್ಟೇ ನೋಡ್ತಾಯಿದ್ರು ಇನ್ನೂ ನೋಡಬೇಕು ನೋಡಬೇಕು ಅಂತ ಅನಿಸ್ತಾ ಇರುತ್ತೆ. ಆದರೆ ಇವಾಗಿನ ಚಿನ್ನದ ರೇಟಲ್ಲಿ ಏನು ತೊಗೊಳ್ಳೋದು ಏನು ಬಿಡೋದು ಅನ್ನೋದೇ ಗೊತ್ತಾಗಲ್ಲ. ನಾನು ಏನೇನು ತೊಗೊಂಡೆ ಅಂತ ತೋರಿಸಿಲ್ಲಲ್ಲ, ನಾನು ನೆಕ್ಸ್ಟ್ ವ್ಲಾಗಲ್ಲಿ ಅದನ್ನು ನಾನು ಏನೇನು ಇನ್ನೂ ನನಗೆ ಕೊಟ್ಟಿಲ್ಲ, ಅದು ನಾವು ಮಾಡೋಕ್ಕಿರೋದು. ತೊಗೊಂಡಿದ್ದಾದಮೇಲೆ ನಾನು ನೆಕ್ಸ್ಟ್ ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೀನಿ ಅದು ಏನೇನು ತೊಗೊಂಬಂದ್ವಿ ನಾವು ಅಂತ ಹೇಳಿ. ಇದೆಲ್ಲ ನೋಡ್ತಾ ಇರಬೇಕಾದ್ರೆ ಒಂದು ರಿಂಗು ತುಂಬಾ ಇಷ್ಟ ಆಯಿತು ಅಂತ ಅಂದ್ಬಿಟ್ಟು ಅದಕ್ಕೆ ಅದು ಬರೀ ಎರಡು ಮುಕ್ಕಾಲು ಗ್ರಾಮಲ್ಲಿತ್ತು ರಿಂಗು. ಇದನ್ನೊಂದು ನೋಡೋಣ ಅಂತ ಅಂದ್ಬಿಟ್ಟು ಇದನ್ನು ತೊಗೊಂಡ್ವಿ. ಇದೊಂದು ರಿಂಗ್ ಮಾತ್ರ ರೆಡಿ, ಇದೊಂದನ್ನು ತೊಗೊಂಡಿದ್ವಿ ಅಷ್ಟೇ, ಇನ್ನೇನು ತೊಗೊಳಕ್ಕೆ ಹೋಗಿಲ್ಲ. ಬೆಳ್ಳಿದ್ರಲ್ಲಿ ನಮಗೆ ಒಂದು ಹೂ ಬುಟ್ಟಿ ಬೇಕಾಗಿತ್ತು, ಅದನ್ನು ತೊಗೋಬೇಕು ಅಂದ್ಬಿಟ್ಟು ತುಂಬ ದಿವಸದಿಂದ ಅಂದ್ಕೊಳ್ತಾನೆ ಇದ್ವಿ, ಅದೇ ತೊಗೊಂಡಿರಲಿಲ್ಲ. ಇದು ತುಂಬಾ ಚೆನ್ನಾಗಿತ್ತು ಈ ಹೂ ಬುಟ್ಟಿ, ಇದನ್ನು ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಕೇಳಿದ್ವಿ. ಇದು ಮತ್ತು ಜೊತೆಗೆ ಒಂದು ಬಿಂದಿಗೆ, ಬೆಳ್ಳಿದೊಂದು ಬಿಂದಿಗೆ ಮತ್ತು ಇದು ಅಕ್ಷಯ ತೃತೀಗೆ ನೋಡೋಣ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಕೇಳ್ತಾ ಇತ್ತು. ಅದಕ್ಕೆ ಅದು ಒಂದು ಕಾಲು ಲಕ್ಷ ಹೇಳಿದ್ರು ಇದೊಂದು ಹೂ ಬುಟ್ಟಿ ಮತ್ತು ಒಂದು ಬಿಂದಿಗೆಗೆ ಒಂದು ಕಾಲು ಲಕ್ಷ ಹೇಳ್ತಾಯಿದ್ರು. ನಾನು ಹೋಗಿದ್ದೀನಲ್ಲ, ಹಾಗೆ ಒಂದು ಮೂಗ್ಬಟ್ಟು ತೊಗೊಳ್ಳೋಣ ಅಂತ ಅಂದ್ಬಿಟ್ಟು. ನಂಗೆ ಸಿಕ್ಕಾಪಟ್ಟೆ ಇಷ್ಟ ಮೂಗ್ಬಟ್ಟುಗಳಂತೂ. ನೋಡಿದ್ದು ಯಾವಾಗಾದರೂ ಹೋಗಲಿ ಮೂಗ್ಬಟ್ಟು ತೊಗೋಬೇಕು ಅಂತ ಸಿಕ್ಕಾಪಟ್ಟೆ ಇಷ್ಟ. ಅದ್ರಲ್ಲಿ ನಾನು ಅದೊಂದು ಮೂಗ್ಬಟ್ಟು ತೊಗೊಂಡೆ ಅಷ್ಟೇ. ಇಷ್ಟೆಲ್ಲ ತೊಗೊಂಡಾದ್ಮೇಲೆ ನಾವು ನೀವು ಅಷ್ಟೇ ಒಂದು ಸಾರಿ ಈ ಶಾಪ್ಗೆ ನೀವು ವಿಸಿಟ್ ಮಾಡಿ, ನಿಮಗಂತೂ ತುಂಬಾ ಇಷ್ಟ ಆಯ್ತೈತಿ. ಈ ಶಾಪಲ್ಲಿ ಎಲ್ಲ ಗೋಲ್ಡ್ ಜ್ಯುವೆಲರಿ ನ್ಯೂ ಡಿಸೈನು ತುಂಬಾ ಚೆನ್ನಾಗಿರುತ್ತೆ. ಒಂದು ಸಾರಿ ನೀವು ವಿಸಿಟ್ ಮಾಡಿ. ಇಲ್ಲಿಗೆ ಇವತ್ತಿನ ಈ ವ್ಲಾಗ್ ಎಂಡ್ ಆಗುತ್ತಿದೆ. ಯಾರೆಲ್ಲ ಈ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.